ವೀಕ್ಷಕರೇ ನಮಸ್ಕಾರ. ಕನ್ನಡ ಚಿತ್ರರಂಗದ ಕುಳ್ಳ ಹಿರಿಯ ನಟ, ನಿರ್ಮಾಪಕ, ನಿರ್ದೇಶಕ ದ್ವಾರಕೀಶ್ ಇನ್ನೂ ನೆನಪು ಮಾತ್ರ. ವಯೋಸಹಜ ತೊಂದರೆಗಳಿಂದ ಬಳಲ್ತಾ ಇದ್ದ ಅವರು ಬೆಂಗಳೂರಿನಲ್ಲಿಂದು ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಅವರಿಗೆ 81 ವರ್ಷ ವಯಸ್ಸಾಗಿತ್ತು. 6 ಮಂದಿ ಮಕ್ಕಳು, ಪತ್ನಿ ಸೇರಿದಂತೆ ಸಿನಿರಂಗದ ಸಹಸ್ರಾರು ಅಭಿಮಾನಿಗಳನ್ನು ಅವರು ಅಗಲಿದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿನ ತಮ್ಮ ನಿವಾಸದಲ್ಲಿ ಪುತ್ರ ಯೋಗೀಶ್ ಅವರೊಂದಿಗೆ ವಾಸವಿದ್ದ ದ್ವಾರಕೀಶ್ ಸೋಮವಾರ ರಾತ್ರಿ ಹೊಟ್ಟೆ ನೋವಿನಿಂದ ಕೊಂಚ ಅಸ್ವಸ್ಥರಾಗಿದ್ದರು. ಬಳಿಕ ಚೇತರಿಸಿಕೊಂಡಿದ್ದರು. ಇಂದು ಬೆಳಗ್ಗೆ ಎದ್ದು ಕಾಫಿ ಕುಡಿದು ಮತ್ತೆ ಮಲಗಿದವರು ಚಿರವಿಶ್ರಾಂತಿಗೆ ಜಾರಿದ್ದಾರೆ. 1942ರ ಆಗಸ್ಟ್ 19ರಂದು ಮೈಸೂರು ಜಿಲ್ಲೆಯಲ್ಲಿ ಜನಿಸಿದ ಬಂಗ್ಲೆ ಶ್ಯಾಮರಾವ್ ದ್ವಾರಕನಾಥ್ ಚಿತ್ರರಂಗ ಪ್ರವೇಶದ ನಂತರ ದ್ವಾರಕೀಶ್ ಅಂತಲೇ ಪ್ರಸಿದ್ಧರಾಗಿದ್ದರು. ಮೂಲತಃ ಇಂಜಿನಿಯರಿಂಗ್ ವಿದ್ಯಾರ್ಥಿಯಾಗಿದ್ದ ಅವರು ನಟನೆಯತ್ತ ಆಕರ್ಷಿತರಾಗಿದ್ದರು. ಖ್ಯಾತ ನಿರ್ದೇಶಕ ಹುಣಸೂರು ಕೃಷ್ಣಮೂರ್ತಿಯವರ ಸೋದರಳೇನೂ ಆಗಿದ್ದ ಅವರು 1966ರಲ್ಲಿ ಮಮತೆಯ ಬಂಧನ ಚಿತ್ರಕ್ಕೆ ಸಹ ನಿರ್ಮಾಪಕರಾಗುವ ಮೂಲಕ ಚಿತ್ರೋದ್ಯಮದೊಂದಿಗೆ ಬೆಸೆದುಕೊಂಡರು. ಈ ಬಂಧ ಅವರನ್ನು ಚೌಕ, ಆಯುಷ್ಮಾನ್ ಭವ ಚಿತ್ರದವರೆಗೂ ಕರೆತಂದಿತ್ತು. ವಿಶಿಷ್ಟ ಆಂಗಿಕ ಅಭಿನಯ, ನಗುವಿನ ಮೂಲಕ ದಶಕಗಳ ಕಾಲ ಕನ್ನಡ ಚಿತ್ರರಸಿಕರನ್ನ ನಕ್ಕು ನಗಿಸಿದ ದ್ವಾರಕೀಶ್ ಕಥೆಯ ಆಯ್ಕೆಯ ಬಳಿಕ ಚಿತ್ರ ನಿರ್ಮಾಣಕ್ಕೆ ಅಗತ್ಯವೆನಿಸಿದ ಪ್ರತಿಯೊಂದು ವ್ಯವಸ್ಥೆಗೂ ಹಿಂದು ಮುಂದೆ ನೋಡದೆ ಖರ್ಚು ಮಾಡ್ತಾ ಇದ್ರಂತೆ. 1969ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಭಾರತಿಯವರ ನಟನೆಯ ಮೇಯರ್ ಮುತ್ತಣ್ಣ ಚಿತ್ರವನ್ನು ಸ್ವತಂತ್ರವಾಗಿ ನಿರ್ಮಿಸಿದರು. ಬಳಿಕ 2 ದಶಕಗಳ ಕಾಲ ವಿಭಿನ್ನ ಸೂಪರ್ ಡೂಪರ್ ಚಿತ್ರಗಳನ್ನು ಅವರು ಕನ್ನಡ ಚಿತ್ರರಂಗಕ್ಕೆ ನೀಡಿದ್ದಾರೆ. ನಿರ್ದೇಶಕರಾಗಿಯೂ ಸಹ ಯಶಸ್ವಿಯಾದ ದ್ವಾರಕೀಶ್ ನೀ ಬರೆದ ಕಾದಂಬರಿ ಚಿತ್ರವನ್ನು, ನಂತರ ಡ್ಯಾನ್ಸ್ ರಾಜ ಡ್ಯಾನ್ಸ್, ಶ್ರುತಿ, ರಾಯರು ಬಂದರು ಮಾವನ ಮನೆಗೆ, ಕುಳ್ಳ ಏಜೆಂಟ್ 00, ಕೌಬಾಯ್ ಕುಳ್ಳ ಇಲ್ಲ ಬೇಡ. ತಮ್ಮ ವಿಶಿಷ್ಟ ಆಂಗಿಕ ಅಭಿನಯ ಹಾಗೂ ನಗುವಿನ ಮೂಲಕ ದಶಕಗಳ ಕಾಲ ಕನ್ನಡ ಚಿತ್ರರಸಿಕರನ್ನು ನಕ್ಕು ನಗಿಸಿದ ದ್ವಾರಕೀಶ್ ಕಥೆಯ ಆಯ್ಕೆಯ ಬಳಿಕ ಚಿತ್ರ ನಿರ್ಮಾಣಕ್ಕೆ ಅಗತ್ಯವೆನಿಸಿದ ಪ್ರತಿಯೊಂದು ವ್ಯವಸ್ಥೆಗೂ ಹಿಂದೆ ಮುಂದೆ ನೋಡದೆ ಖರ್ಚು ಮಾಡ್ತಾ ಇದ್ರಂತೆ. 1969ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಭಾರತಿಯವರ ನಟನೆಯ ಮೇಯರ್ ಮುತ್ತಣ್ಣ ಚಿತ್ರವನ್ನು ಸ್ವತಂತ್ರವಾಗಿ ನಿರ್ಮಿಸಿದರು. ಬಳಿಕ 2 ದಶಕಗಳ ಕಾಲ ವಿಭಿನ್ನವಾದ ಸೂಪರ್ ಡೂಪರ್ ಚಿತ್ರಗಳನ್ನು ಅವರು ಕನ್ನಡ ಚಿತ್ರರಂಗಕ್ಕೆ ನೀಡಿದ್ದಾರೆ. ನಿರ್ದೇಶಕರಾಗಿಯೂ ಸಹ ಯಶಸ್ವಿಯಾಗಿರೋ Dwarakish cowboy Kulla, Kulla agent 000, Kittu Puttu, ಸಿಂಗಾಪುರದಲ್ಲಿ ರಾಜ ಕುಳ್ಳ ಸೇರಿದಂತೆ ಅನೇಕ ಚಿತ್ರಗಳನ್ನು ನಿರ್ಮಿಸಿದರು. ನೀ ಬರೆದ ಕಾದಂಬರಿ, ಡ್ಯಾನ್ಸ್ ರಾಜ ಡ್ಯಾನ್ಸ್, ರಾಯರು ಬಂದರು ಮಾವನ ಮನೆಗೆ ಈ ಚಿತ್ರಗಳು ಕೂಡ ಈ ಪಟ್ಟಿನಲ್ಲಿ ಸೇರುತ್ತೆ. ಇನ್ನು ಖಂಡಿತವಾದಿ ಲೋಕವಿರೋಧಿ ಎಂಬಂತೆ ನೇರ ಮಾತಿನ ಕಾರಣ ನಟ ವಿಷ್ಣುವರ್ಧನ್ ಸೇರಿದಂತೆ ಅನೇಕರೊಂದಿಗೆ ಮುನಿಸಿಕೊಳ್ತಾ ಇದ್ದ ದ್ವಾರಕೀಶ್ ಅಷ್ಟೇ ಬೇಗ ಕೋಪವನ್ನು ಮರೆತು ಮತ್ತೆ ಒಂದಾಗ್ತಾ ಇದ್ರು. ಆಫ್ರಿಕಾದಲ್ಲಿ ಶೀಲಾ ಸೇರಿದಂತೆ ಅನೇಕ ಚಿತ್ರಗಳು ಸೋತಾಗಲೂ ಎದೆಗುಂದದೆ ಹೇಗಾದರೂ ಹಣವನ್ನು ಹೊಂದಿಸಿ ಚಿತ್ರಗಳನ್ನು ನಿರ್ಮಿಸಬೇಕೆಂಬ ಛಲವನ್ನು ದ್ವಾರಕೀಶ್ ಹೊಂದಿದ್ರು. ನಟ ವಿಷ್ಣುವರ್ಧನ್ ಅವರೊಂದಿಗಿನ ಸ್ನೇಹ ಅಪರೂಪವಾದುದು. ಈ ಸ್ನೇಹವೇ ಕಳ್ಳ ಕುಳ್ಳ, ಕಿಟ್ಟು ಪುಟ್ಟು, ಭಲೇ ಹುಡುಗ, ಸಿಂಗಾಪುರದಲ್ಲಿ ರಾಜ ಕುಳ್ಳ, ಅವಳ ಹೆಜ್ಜೆ, ಗುರು ಶಿಷ್ಯರು, ಪೆದ್ದ ಗೆದ್ದ, ಜಿಮ್ಮಿಗಲ್ಲು, ಇಂದಿನ ರಾಮಾಯಣ, ಮದುವೆ ಮಾಡು ತಮಾಷೆ ನೋಡು, ಆಪ್ತಮಿತ್ರ ಸೇರಿದಂತೆ ಬಹುತೇಕ ಚಿತ್ರಗಳು ತೆರೆ ಕಾಣಲು ಸಾಧ್ಯವಾಯಿತು. ನಿರ್ದೇಶಕ ಸಿದ್ದಲಿಂಗಯ್ಯನವರನ್ನು ಚಂದನವನಕ್ಕೆ ಪರಿಚಯಿಸಿದ ಖ್ಯಾತಿ, ನಟ ವಿನೋದ್ ರಾಜ್, ನಟಿ ಶ್ರುತಿ ಸೇರಿದಂತೆ ಹೊಸ ಪ್ರತಿಭೆಗಳು ಬೆಳ್ಳಿತೆರೆಯಲ್ಲಿ ಮಿಂಚಲು ದ್ವಾರಕೀಶ್ ಸಹಕರಿಸಿದರು. ಈ ಹಿರಿಯ ಕಲಾ ಚೇತನಕ್ಕೆ ಚಿರಶಾಂತಿ ಸಿಗಲಿ ಅಂತ ಪ್ರಾರ್ಥಿಸೋಣ. ಧನ್ಯವಾದಗಳು.